ಓಂ ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. 15-11-2024 ಶುಕ್ರವಾರ ದಿನ ಭವಿಷ್ಯ ರಾಶಿ ಫಲ ಕಾರ್ಯಕ್ರಮಕ್ಕೆ ಸ್ವಾಗತ. ಪಂಚಾಂಗ ತಿಳಿಯೋಣ. ಕ್ರೋಧಿನಾಮ ಸಂವತ್ಸರೆ ದಕ್ಷಿಣಾಯಣೆ ಶರದೃತು ಕಾರ್ತೀಕ ಮಾಸೆ ಶುಕ್ಲಪಕ್ಷೆ ಪೌರ್ಣಮಿ 2 ಗಂಟೆ 58 ನಿಮಿಷದವರೆಗೆ, ತದುಪರಿ ಪಾಡ್ಯಮಿ. ಭರಣಿ ನಕ್ಷತ್ರ 9:55ರವರೆಗೆ, ತದುಪರಿ ಕೃತಿಕಾ ನಕ್ಷತ್ರ. ಅಮೃತಗಳಿಗೆ 9ರಿಂದ 10:30ರವರೆಗೆ. ದುರ್ಮುಹೂರ್ತ ಬೆಳಗ್ಗೆ 8:32ರಿಂದ 9:23ರವರೆಗೆ. ರಾಹುಕಾಲ ಬೆಳಗ್ಗೆ 10:41ರಿಂದ 12:08ರವರೆಗೆ. ಸೂರ್ಯೋದಯ 6:24ಕ್ಕೆ, ಸೂರ್ಯಾಸ್ತಮ 5:36ಕ್ಕೆ. ಮೇಷರಾಶಿಯವರಿಗೆ ಕಾರ್ಯಶೀಲತೆ, ಏಕಾಗ್ರತೆ ನೋಡಿ ಮೇಲಧಿಕಾರಿಗಳು ಉದ್ಯೋಗದಲ್ಲಿ ಉನ್ನತ ಪದವಿ ಪ್ರಾಪ್ತಿ, ಮನಸ್ಸಿಗೆ ನೆಮ್ಮದಿ, ಆರೋಗ್ಯ, ಕುಟುಂಬದಲ್ಲಿ ಸಂತೋಷ ವಾತಾವರಣ, ಸಾರ್ವಜನಿಕ ಜೀವನದಲ್ಲಿ ಗೌರವ, ವಿವಾಹ ಯೋಗ, ಮನೆಯಲ್ಲಿ ಶುಭ ಕಾರ್ಯಕ್ರಮಗಳು ನಡೆಯುತ್ತವೆ. ವಿದ್ಯೆಗೆ, ಕ್ರೀಡೆಗೆ ಉತ್ತಮ ಅನುಕೂಲ. ರಾಜಕೀಯ ರಂಗದವರಿಗೆ, ಸಿನಿಮಾ ರಂಗದವರಿಗೆ ಉತ್ತಮ ಧನಲಾಭ. ಅದೃಷ್ಟ ಸಂಖ್ಯೆ 1. ವೃಷಭ ರಾಶಿಯವರಿಗೆ ಅಧಿಕ ಖರ್ಚು, ಕೆಲಸಕ್ಕೆ ಬಾರದ ವ್ಯಕ್ತಿಗಳಿಗೆ ಹಣ ಖರ್ಚು ಮಾಡೋಕ್ಕೆ ಹೋಗಬೇಡಿ. ಹಣ ಪಡೆಯುವಾಗ, ಹಣ ಕೊಡುವಾಗ ವಿಷಯದಲ್ಲಿ ಎಚ್ಚರಿಕೆಯಿಂದಿರಿ. ಸಾಲ ಯಾರಿಗೂ ಕೊಡಬೇಡಿ. ಆರ್ಥಿಕ ಬಿಕ್ಕಟ್ಟು, ವ್ಯಾಪಾರ ವ್ಯವಹಾರಗಳಲ್ಲಿ ಸಾಧಾರಣ ಲಾಭ. ಕನ್ಸ್ಟ್ರಕ್ಷನ್, ರಿಯಲ್ ಎಸ್ಟೇಟ್ ವ್ಯಾಪಾರಿಗಳಿಗೆ ಅನುಕೂಲ. ರೈತರಿಗೆ, ಮೀನುಗಾರರಿಗೆ ಸಾಧಾರಣ ಲಾಭ. ಅದೃಷ್ಟ ಸಂಖ್ಯೆ 4. ಮಿಥುನ ರಾಶಿಯವರಿಗೆ ಸುಖ ಸಂತೋಷ, ರೋಗನಾಶನ, ಸಾರ್ವಜನಿಕ ಸಮೂಹದಲ್ಲಿ ಗೌರವ, ಎಲ್ಲೇ ಹೋದರೂ ಧನಲಾಭ, ಕುಟುಂಬ ಸೌಖ್ಯ, ಮಾತಾಪಿತಾ ಆಶೀರ್ವಾದದಿಂದ ಕೆಲಸ ಕಾರ್ಯಗಳಲ್ಲಿ ಜಯ, ಕೋರ್ಟ್ ವಾದ ತೀರ್ಮಾನ, ವಿವಾಹ ಯೋಗ, ದಾಂಪತ್ಯ ಜೀವನ ಸೌಖ್ಯ, LIC ಉದ್ಯೋಗಿಗಳಿಗೆ, ನ್ಯಾಯವಾದಿಗಳಿಗೆ, ವೈದ್ಯರಿಗೆ ಅನುಕೂಲ. ಅದೃಷ್ಟ ಸಂಖ್ಯೆ 9.
ಕಟಕ ರಾಶಿಯವರಿಗೆ ಆನಂದ ಯೋಗ, ತೀರ್ಥಯಾತ್ರೆ, ಪ್ರಯಾಣ, ಪುಣ್ಯಕ್ಷೇತ್ರ ದರ್ಶನದಿಂದ ಮನಸ್ಸಿಗೆ ನೆಮ್ಮದಿ, ಆರೋಗ್ಯ, ಆನಂದಕರ ದಿನ. ಮನೋರಂಜನಾ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗುವ ಸಾಧ್ಯತೆ, ಮೋಜು ಮಸ್ತಿ ಸೇರುವ ಸಾಧ್ಯತೆ, ನೂತನ ವ್ಯಾಪಾರ ಪ್ರಾಪ್ತಿ, ಉದ್ಯೋಗ ಸಿಗುವ ಸಾಧ್ಯತೆ. ರೈತರಿಗೆ, ಮೀನುಗಾರರಿಗೆ, ಪೂಜಾ ದ್ರವ್ಯದ ವ್ಯಾಪಾರಿಗಳಿಗೆ ಧನಲಾಭ, ವಿದ್ಯೆಗೆ, ಕಲೆಗೆ, ಕ್ರೀಡೆಗೆ ಅನುಕೂಲ. ಅದೃಷ್ಟ ಸಂಖ್ಯೆ 5. ಸಿಂಹರಾಶಿಯವರಿಗೆ ವಿದ್ಯೆಗಾಗಲಿ, ಉದ್ಯೋಗಕ್ಕಾಗಲಿ, ವ್ಯಾಪಾರಕ್ಕಾಗಲಿ ವಿದೇಶಿ ಗೋರ್ನಮೆಂಟ್ ಕೆಲಸದವರಿಗೆ ಉನ್ನತ ಪದವಿ, ರಾಜಕೀಯ ರಂಗದವರಿಗೆ, ಸಿನಿಮಾ ರಂಗದವರಿಗೆ ಅನುಕೂಲ. ವಿವಾಹ ಯೋಗ, ಆರ್ಥಿಕ ಧನಲಾಭ, ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುತ್ತವೆ. ಎಲೆಕ್ಟ್ರಿಕಲ್, ಆಟೋಮೊಬೈಲ್, ಪೇಂಟಿಂಗ್ ವ್ಯಾಪಾರಿಗಳಿಗೆ ಧನಲಾಭ. ಸಿಂಹರಾಶಿಯವರಿಗೆ ಈ ದಿನ ಅದೃಷ್ಟ ಯೋಗ, ಅದೃಷ್ಟ ಸಂಖ್ಯೆ 8. ಕನ್ಯಾ ರಾಶಿಯವರಿಗೆ ಆವೇಶದಿಂದ ಯಾವುದೇ ಕೆಲಸ ಮಾಡಬೇಡಿ. ಅಗ್ರಿಮೆಂಟ್ ಅಥವಾ ಕಾಗದದ ಮೇಲೆ ಸಹಿ ಮಾಡುವಾಗ ಜಾಗ್ರತೆ ವಹಿಸಿ. ಸ್ಥಿರ ಆಸ್ತಿಯನ್ನು ಕೆಲವರು ಬರೆಸಿಕೊಳ್ಳುವ ಸಾಧ್ಯತೆ. ಹೋಟೆಲ್ನಲ್ಲಿ ಯಾವುದೇ ಥರ ತಿಂಡಿಯನ್ನು ತಿನ್ನೋಕ್ಕೆ ಹೋಗಬೇಡಿ, ಅನಾರೋಗ್ಯ ಒಳಗಾಗುವಿರಿ. ಮನೆಯಲ್ಲಿ ಶುಚಿಯಾಗಿ ಮಾಡಿ ತಿನ್ನುವುದು ಆರೋಗ್ಯಕರ. ಕಲೆಗೆ, ಕ್ರೀಡೆಗೆ, ವಿದ್ಯಾರ್ಥಿಗಳಿಗೆ ಸಾಧಾರಣ ಲಾಭ. ಮನೆ ದೇವರ ಪೂಜೆ ಮಾಡಿ, ಶುಭವಾಗುತ್ತದೆ. ಅದೃಷ್ಟ ಸಂಖ್ಯೆ 7. ತುಲಾರಾಶಿಯವರಿಗೆ ಅದೃಷ್ಟ ಯೋಗ, ಮುಟ್ಟಿದ್ದೆಲ್ಲ ಬಂಗಾರ, ಸಂತೋಷ ಜೀವನ, ಕುಟುಂಬದಲ್ಲಿ ಆನಂದ, ಕೆಲಸ ಕಾರ್ಯಗಳಲ್ಲಿ ಜಯ, ಶಾಂತವಾದ ವಾತಾವರಣ, ತಾಯಿ ಆಶೀರ್ವಾದದಿಂದ ಧನ ಕನಕ ವಸ್ತು ವಾಹನ ಲಾಭ. ಡ್ರೈವರ್ಗಳಿಗೆ, ಆಟೋ ಚಾಲಕರಿಗೆ ನೂತನ ವಾಹನ ಲಾಭ. ಕಲೆಗೆ, ಕ್ರೀಡೆಗೆ ಅನುಕೂಲ. ರಾಜಕೀಯ ರಂಗದವರಿಗೆ, ಸಿನಿಮಾ ರಂಗದವರಿಗೆ ಉತ್ತಮ ಧನಲಾಭ. ಅದೃಷ್ಟ ಸಂಖ್ಯೆ 5. ವೃಶ್ಚಿಕ ರಾಶಿಯವರು ಧೈರ್ಯವಂತರು, ಕೆಲಸ ಕಾರ್ಯಗಳಲ್ಲಿ ಜಯ, ಗೋರ್ನಮೆಂಟ್ ಕೆಲಸ ಸಿಗುವ ಸಾಧ್ಯತೆ, ರಾಜಕೀಯ ರಂಗ ಪ್ರವೇಶ, ಸಿನಿಮಾ ರಂಗದವರಿಗೆ ಉತ್ತಮ ಧನಲಾಭ. ಕನ್ಸ್ಟ್ರಕ್ಷನ್, ರಿಯಲ್ ಎಸ್ಟೇಟ್, ಪೇಂಟಿಂಗ್ ವ್ಯಾಪಾರಿಗಳಿಗೆ ಅನುಕೂಲ. ರೈತರಿಗೆ, ಹೂ ಹಣ್ಣು ತರಕಾರಿ ವ್ಯಾಪಾರಿಗಳಿಗೆ ಧನಲಾಭ. ಅದೃಷ್ಟ ಸಂಖ್ಯೆ 9.
ಧನುರಾಶಿಯವರಿಗೆ ಆಲೋಚಿಸಿ ಕೆಲಸ ಮಾಡುವುದರಿಂದ ಕೆಲಸ ಕಾರ್ಯಗಳಲ್ಲಿ ಗೌರವ, ವಿವಾದಗಳಿಗೆ ದೂರವಿರಿ. ಹೊಸ ವ್ಯಕ್ತಿಗಳ ಪರಿಚಯ, ಆರೋಗ್ಯ, ಐಶ್ವರ್ಯ, ಧನಲಾಭ, ವಿದ್ಯೆಗೆ, ಕಲೆಗೆ, ಕ್ರೀಡೆಗೆ ಧನಲಾಭ, ಆಟೋಮೊಬೈಲ್ಸ್, ಎಲೆಕ್ಟ್ರಿಕಲ್ ವ್ಯಾಪಾರಿಗಳಿಗೆ ಅನುಕೂಲ, LIC ಉದ್ಯೋಗಿಗಳಿಗೆ, ನ್ಯಾಯವಾದಿಗಳಿಗೆ, ವೈದ್ಯರಿಗೆ ಉನ್ನತ ಸ್ಥಾನ. ಈ ದಿನ ಧನುರಾಶಿಯವರಿಗೆ ಶುಭದಾಯಕವಾಗಿದೆ. ಅದೃಷ್ಟ ಸಂಖ್ಯೆ 7. ಮಕರ ರಾಶಿಯವರು ಯಾರೊಂದಿಗೂ ವಾಗ್ದಾಳಿ ಮಾಡಬೇಡಿ. ನಿಮ್ಮ ವಾಹನವನ್ನು ಯಾರಿಗೂ ಕೊಡಬೇಡಿ. ಬೇರೆಯವರ ವಾಹನ ನೀವು ತೆಗೆದುಕೊಳ್ಳಬೇಡಿ. ಸೆಕೆಂಡ್ಸಲ್ಲಿ ವಾಹನ ಖರೀದಿ ಮಾಡಬೇಡಿ. ಕುಟುಂಬ ಆರೋಗ್ಯ ಚೆನ್ನಾಗಿ ನೋಡಿಕೊಳ್ಳಿ. ಯಾರೊಂದಿಗೂ ನಿಮ್ಮ ವಿಷಯವಾಗಲಿ ಕುಟುಂಬ ವಿಷಯವಾಗಲಿ ಹೇಳಬೇಡಿ. ವಾಹನದಲ್ಲಿ ಅತಿವೇಗ ಬೇಡ. ದೂರ ಪ್ರಯಾಣ ಮಾಡಬೇಡಿ. ನರಸಿಂಹಸ್ವಾಮಿಯ ದರ್ಶನ ಪೂಜೆಗಳಿಂದ ಶುಭವಾಗುತ್ತದೆ. ಅದೃಷ್ಟ ಸಂಖ್ಯೆ 9. ಕುಂಭರಾಶಿಯವರಿಗೆ ಅದೃಷ್ಟ ಯೋಗ, ಧನ ಕನಕ ವಸ್ತುವಾಹನ ಯೋಗ, ಆನಂದ ದಾಂಪತ್ಯ ಜೀವನ, ಮಾನಸಿಕ ನೆಮ್ಮದಿ, ಶಾಂತವಾದ ವಾತಾವರಣ, ಉದ್ಯೋಗ ಲಾಭ, ರಾಜಕೀಯದವರಿಗೆ, ಸಿನಿಮಾ ರಂಗದವರಿಗೆ ಅನುಕೂಲ, ವಿದೇಶಿ ಪ್ರಯಾಣವಾಗಲಿ, ತೀರ್ಥಯಾತ್ರೆ ಪ್ರಯಾಣವಾಗಲಿ ಹೋಗುವ ಸಾಧ್ಯತೆ, ಕಲೆಗೆ, ಕ್ರೀಡೆಗೆ, ವಿದ್ಯೆಗೆ ಅನುಕೂಲ. ಅದೃಷ್ಟ ಸಂಖ್ಯೆ 3. ಮೀನರಾಶಿಯವರಿಗೆ ಕಾರ್ಯಸಾಧನೆ, ಬಂಧು ಮಿತ್ರ ಸಹಾಯ, ನೂತನ ವ್ಯಾಪಾರ ಪ್ರಾರಂಭ, ವಿವಾಹ ಯೋಗ, ಸಂಬಂಧಗಳು ಬರುತ್ತವೆ, ಮನೆ ಪೀಡೆ ಪರಿಹಾರ, ಕುಟುಂಬ ಸೌಖ್ಯ, ಕನ್ಸ್ಟ್ರಕ್ಷನ್, ರಿಯಲ್ ಎಸ್ಟೇಟ್ ವ್ಯಾಪಾರಿಗಳಿಗೆ ಧನಲಾಭ, ರೈತರಿಗೆ, ಮೀನುಗಾರರಿಗೆ, ವ್ಯಾಪಾರಿಗಳಿಗೆ ಅನುಕೂಲ, LIC ಉದ್ಯೋಗಿಗಳಿಗೆ, ವೈದ್ಯರಿಗೆ, ನ್ಯಾಯವಾದಿಗಳಿಗೆ ಉತ್ತಮ ಧನಲಾಭ. ಅದೃಷ್ಟ ಸಂಖ್ಯೆ 9. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ಓಂ ಸ್ವಸ್ತಿ. ಶುಭವಾಗಲಿ.